ಭದ್ರಾ ಜಲಾಶಯದಿಂದ ಹೊಸದುರ್ಗ ಕ್ಷೇತ್ರಕ್ಕೆ ಕುಡಿಯುವ ನೀರು ತೆಗೆದುಕೊಂಡು ಹೋಗಲು ರೈತರ ಯಾವುದೇ ಆಕ್ಷೇಪವಿಲ್ಲ. ಆದರೆ ಬಲದಂಡೆ ನಾಲೆ ಸೀಳಿ ನೀರು ತೆಗೆದುಕೊಂಡು ಹೋಗುವುದಕ್ಕೆ ನಮ್ಮ ವಿರೋಧವಿದೆ ಎಂದು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ davanagere ತಾಲೂಕು ಅಧ್ಯಕ್ಷ ಮಂಡಲೂರು ವಿಶ್ವನಾಥ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಲದಂಡೆ ನಾಲೆ ಸೀಳಿ ನೀರು ತೆಗೆದುಕೊಂಡು ಹೋದರೆ ಅಚ್ಚುಕಟ್ಟು ಭಾಗದ ರೈತರಿಗೆ ಸಮಯಕ್ಕೆ ಸರಿಯಾಗಿ ನೀರು ಸಿಗುವುದಿಲ್ಲ. bjp congress ನಾಯಕರು ಪ್ರತ್ಯೇಕ ರೈತ ಸಭೆ ನಡೆಸಿ ಪರ ವಿರೋಧ ಮಾತನಾಡಿದ್ದೀರಿ. ಇದರಿಂದ ರೈತರು ಗೊಂದಲದಲ್ಲಿದ್ದಾರೆ. ರಾಜಕೀಯ ವೈಮನಸ್ಸು ಬಿಟ್ಟು ಅಚ್ಚುಕಟ್ಟು ಭಾಗದ ರೈತರಿಗೆ ಸಕಾಲಕ್ಕೆ ನೀರು ಹರಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಕರೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ S G Ramesh, K S Revanasiddappa, S V Nagaraj ಸೇರಿದಂತೆ ಮತ್ತಿತರರು ಇದ್ದರು.
ವಿಚಾರ ಏನೆಂದರೆ, ಭದ್ರಾ ಮೇಲ್ದಂಡೆ ಯೋಜನೆ ನಮ್ಮ davanagere ಜಿಲ್ಲೆ ಎಲ್ಲ ಪ್ರತಿಯೊಬ್ಬ ರೈತರಿಗೂ ಜೀವನಾಡಿ ವರದಾನವಾಗಿರೋದ್ರಿಂದ ಮೊದಲು ನಮ್ಮ ಜಿಲ್ಲೆಯ ರೈತರಿಗೆ ಬೆಳೆಗಳಿಗೆ ನೀರು ಅತಿ ಮುಖ್ಯವಾಗಿರೋದ್ರಿಂದ ನಮಗೆ ಬೆಳೆಗಳಿಗೆ ರೈತರಿಗೆ ಅನುಕೂಲ ಆಗಬೇಕು ಅನ್ನೋದೊಂದು ಹೋರಾಟ ಮಾಡಬೇಕು. ಆಮೇಲೆ ರೈತರಿಂದ ಹೊಳಲ್ಕೆರೆ ಕ್ಷೇತ್ರಕ್ಕೆ ಕುಡಿಯೋ ನೀರು ಯೋಜನೆಗೆ ಯಾವುದೇ ರೀತಿಯ ನಮ್ಮ ರೈತರಾಗಲಿ ಪಕ್ಷದ ರಾಜಕೀಯ ವ್ಯಕ್ತಿಗಳಾಗಲಿ ಯಾರೂ ವಿರೋಧ ವ್ಯಕ್ತಪಡಿಸಿಲ್ಲ. ಇಲ್ಲಿ ಏನು ಸಮಸ್ಯೆ ಆಗ್ತಿದೆ ಅಂದರೆ, ಈಗ ಬಿ ಜೆ ಪಿಯವರು ರೈತ ಜಿಲ್ಲಾ ಒಕ್ಕೂಟ ರೈತ ಒಕ್ಕೂಟ ಸಭೆ ಅಂತ ಕರೀತಾರೆ, ನಾವೆಲ್ಲ ರೈತರುಗಳು ಸೇರ್ತೀವಿ, ಅವ್ರು ಹೇಳೋದೆಲ್ಲ ಕೇಳ್ತೀವಿ, ಅವ್ರು ತೋರಿಸಿದ್ದೆಲ್ಲ ವಿಡಿಯೋಗಳು ನೋಡ್ತಾ ಇದೀವಿ. ಕಾಂಗ್ರೆಸ್ನವರು ಕರೀತಾ ಇದ್ದಾರೆ, ಅವರು ಸಭೆಗೆ ಹೋಗ್ತಿದ್ವಿ, ಅವರು ವಿಡಿಯೋಗಳೆಲ್ಲ ತೋರಿಸ್ತಾ ಇದ್ದಾರೆ, ಅದನ್ನು ನಾವು ನಂಬೋ ಪರಿಸ್ಥಿತಿ ಆಗೈತಿ. ಇಲ್ಲಿ ಏನಾಗೈತಿ ಅಂದರೆ, ಈಗ ಬಿ ಜೆ ಪಿಯವರಿಗೆ ಸಪೋರ್ಟ್ ಕೊಡಬೇಕು, ರ ಕಾಂಗ್ರೆಸ್ನವ್ರಿಗೆ ಸಪೋರ್ಟ್ ಕೊಡಬೇಕು, ಜೆ ಡಿ ಎಸ್ ಸಪೋರ್ಟ್ ಕೊಡಬೇಕು ಅನ್ನೋದು ರೈತರಿಗೆ ಒಂದು ಎಕ್ಕ ಪ್ರಶ್ನೆಯಾಗಿ ಉಳಿದಿದೆ. ಅದಕ್ಕೋಸ್ಕರ ನಾವು davanagere ಜಿಲ್ಲೆಯ ಹಾಲಿ ಶಾಸಕರು, ಮಾಜಿ ಶಾಸಕರು, ಎಲ್ಲ ಮುಖಂಡರುಗಳು ಸೇರಿ ಒಂದು ಸಭೆ ಮಾಡಿ ನಮ್ಮ ಭದ್ರಾ ಮೇಲ್ದಂಡೆ ಯೋಜನೆಯ ಸುತ್ತಮುತ್ತ ಪ್ರದೇಶದ ರೈತರಿಗೆ ಅವನು ನೀರು ಉಳಿಸುವುದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಇದು ಯಾವುದೇ ಪಕ್ಷ ರಾಜಕೀಯ ವೈಮನಸ್ಸನ್ನು ದೂರ ಇಟ್ಟು ಒಗ್ಗೂಡಿ ನಮ್ಮ ರೈತರಿಗೆ ಅನುಕೂಲ ಮಾಡಿ ಮುಂದಿನ ಏನು ನಮಗೆ ಭದ್ರಾ ನಾಲದಿಂದ ಏನು ಅವರು ಸೀಳಿದಾರೆ ಅಂತ ಇವ್ರು ಹೇಳ್ತಾರೆ, ಅವ್ರು ಸೀಳಿಲ್ಲ ಅಂತ ಹೇಳ್ತಾರೆ. ಅಲ್ಲಿ ಏನೇನು ಸಮಸ್ಯೆ ಐತೆ, ಹೊಳಲ್ಕೆರೆಗೆ ಯಾವ ಥರ ನೀರು ಬಿಡಬೇಕು, ಅದನ್ನು ಅವ್ರಿಗೆ ನೀರು ಅನುಕೂಲ ಮಾಡಿಕೊಟ್ಟು davanagere ಜಿಲ್ಲೆಗೆ ಯಾವ್ದು ರೀತಿ ನಮಗೆ ನೀರು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಆ ರೀತಿ ಅನುಕೂಲ ಮಾಡಿಕೊಟ್ರು ಮಾಡಿಕೊಡೋದು ಒಂದು ಸೂಕ್ತ ಅನ್ನೋದು ಹೇಳ್ತಾ ಇದ್ದೀವಿ. ಅದೇ ರೀತಿ ನಾವು ಈಗ ಸೋಮವಾರ ಆಗಲಿ ಭಾನುವಾರ ಆಗಲಿ ನಮ್ಮ ರೈತ ಮುಖಂಡರೆಲ್ಲ ಸೇರಿ ಅದೇ ಭದ್ರಾ ಮೇಲ್ದಂಡೆ ಯೋಜನೆಯನ್ನು ಒಂದು ವೀಕ್ಷಣೆ ಮಾಡೋಕೆ ಹೋಗ್ತಿದ್ವಿ. ಈಗ ಯಾರು ಸರು ಯಾರು ತಪ್ಪು ಅನ್ನೋದೊಂದು ನೋಡ್ಕೊಂಡು ಮುಂದಿನ ನಾವು ರೈತರ ಮುಖಂಡರುಗಳೆಲ್ಲ ಸೇರ್ಕೊಂಡು ಪಕ್ಷದ ಶಾಸಕರು ಮುಖಂಡರುಗಳ ಜೊತೆ ಚರ್ಚಿಸಿ ಇದು ಯಾವ ರೀತಿ ಸರಿ ಮಾಡಬೇಕು, ನಮ್ಮ ರೈತರಿಗೆ ಯಾವ ರೀತಿ ಅನುಕೂಲ ಆಕತಿ, ಹೊಳಲ ಕ್ಷೇತ್ರಕ್ಕೆ ಕುಡಿಯೋ ನೀರಿಗೆ ಯಾವ ರೀತಿ ಅನುಕೂಲ ಮಾಡಿದ್ರೆ ಅವ್ರಿಗೆ ಸರಿ ಆಕತಿ, ನಮ್ಮ davanagere ಜಿಲ್ಲೆ ರೈತರಿಗೆ ಯಾವ ರೀತಿ ಸರಿ ಆಕತಿ ಅನ್ನೋದು ಒಂದು ಚರ್ಚಿಸಿ ಒಂದು ಸಂಧಾನ ಎಲ್ಲ ಮುಖಂಡರು ಸೇರಿ ಒಂದು ಸಭೆ ಮಾಡಿ ತೀರ್ ಮಾಡ್ಕೊಂಡು ಮುಂದೆ ಅದಕ್ಕೆ ಹೋರಾಟ ಏನು ಈಗ ಅಪಪ್ರಚಾರಗಳು ಮಾಡ್ತದೆ ಅದನ್ನು ನಿಲ್ಲಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಂದು ನಾವು ಮಾಧ್ಯಮ ಮುಖಾಂತರ ಎಲ್ಲ ಪಕ್ಷದ ಹಿರಿಯರಿಗೂ ಸಚಿವರಿಗೂ ವಿನಂತಿಸಿ ಮಾಡಿಕೊಡುತ್ತಿದ್ದೇವೆ.